ಚಿಂತಾಮಣಿ ನಗರಸಭೆಯಲ್ಲಿ ಇವತ್ತು ಚಿಂತಾಮಣಿ ನಗರಸಭೆ ಅಧ್ಯಕ್ಷ ಜಗನ್ನಾಥ್ರವರ ಅಧ್ಯಕ್ಷತೆಯಲ್ಲಿ 2024-25ನೇ ಸಾಲಿನ ಮೊದಲನೇ ಸಾಮಾನ್ಯ ಸಭೆ ನಡೀತಾ ಇದೆ. ಈ ಸಾಮಾನ್ಯ ಸಭೆಗೆ ಇದೇ ಮೊಟ್ಟ ಮೊದಲ ಬಾರಿಗೆ ಚಿಂತಾಮಣಿ ನಗರದ ನಗರಸಭೆಗೆ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅದರ ಜೊತೆಗೆ ಏನು ನಗರಸಭೆ ಸದಸ್ಯರು ಯಾರೇ ಒಳಗಡೆ ಪ್ರವೇಶ ಮಾಡಲಿ, ಅವ್ರಿಗೆಲ್ಲ ಏನು ಇದು ಮೆಟಲ್ ಡಿಟೆಕ್ಟರ್ ಮುಖಾಂತರ ಚೆಕಪ್ ಮಾಡಿ ನಗರಸಭೆ ಸದಸ್ಯರು ಸೇರಿದಂತೆ ಅಧಿಕಾರಿಗಳು, ಪತ್ರಕರ್ತರನ್ನು ಸಹ ತಪಾಸಣೆ ಮಾಡುವುದರ ಮೂಲಕ ಸಾಮಾನ್ಯ ಸಭೆ ನಡೆಯುವ ನಗರಸಭೆ ಒಳಗಡೆ ಬಿಡ್ತಾ ಇದ್ದಾರೆ.
ಏನ್ ಮೆಸೇಜ್ ಕೊಡ್ತೀರಾ ನೀವು? ಸಮಾಜಕ್ಕೆ ಏನ್ ಮೆಸೇಜ್ ಕೊಡ್ತೀರಾ ನೀವು? ಸಮಾಜಕ್ಕೆ ಏನ್ ಮೆಸೇಜ್ ಕೊಡ್ತೀರಾ ನೀವು?
ಎಲ್ಲರಿಗೂ ನಮಸ್ಕಾರ.
ಆಯ್ತು, ಸಮಾಜಕ್ಕೆ ನೀವೇನ್ ಮೆಸೇಜ್ ಕೊಡಕ್ ಹೊರಟಿದ್ದೀರಾ?
ಒಳ್ಳೆ ಮೆಸೇಜ್ ಕೊಡ್ಬೇಕಂತ.
ಈಗ
ನಿಧಾನವಾಗಿ ಮಾತಾಡ.
ಅಧ್ಯಕ್ಷರೇ, ಇರಿ, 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 ಅಧ್ಯಕ್ಷರೇ, ಅಧ್ಯಕ್ಷ, ಏನು ಅಧ್ಯಕ್ಷರೇ?
ಅಲ್ಲರಿ, ಕಿಟ್ ಪ್ಯಾಕೆಟ್ ಅವ್ರು ಚೆಕಪ್ ಮಾಡ್ತಾರೆ, ಮಾಡ್ತೀರ ಆಚೆ ನೀವು?
ಬಂದೋಬಸ್ತ್.
ಪೊಲೀಸ್ ಇಲಾಖೆ ಏನೇನ್ ಬೇಕು ಅಂತ ಕಳ್ಸಿದ್ರೆ ನೀವು ಹಾಕಿ. ಇಲ್ಲಿ ಯಾರಾದ್ರೂ ಕಳ್ಳರಿದಾರಾ? ಪರ್ಮಿಷನ್ ಇದಾರಾ? ನೀವ್ ಯಾರೇ ಕೇಳ್ಬಿಟ್ಟು ಕೇಳಿದ್ರೆ?
ಅಧ್ಯಕ್ಷರ, ನಿಮ್ಮ ಅಪ್ಪನ ಪೊಲೀಸರು ಕಳ್ಸ್ಕೊಂಡಿರೋದಾ?
ಮಾಮೂಲಿ ಬರ್ತಾ ಇದ್ರಲ್ಲ ಪೊಲೀಸರು.
ಅದು ಇಲ್ಲ.
5 ವರ್ಷ ಆಯ್ತು, ಯಾವ ತರ ಇವ್ರು ಮಾಡಿದೀರ ನೀವು? ಚೆಕ್ ಮಾಡ್ಕೊಂಡು ಆ ಗೇಟ್ ಬರ್ಬೇಕು ನಗರಸಭೆ ಸದಸ್ಯರು.
ಅದು ಯಾರಾದ್ರೂ ಮುನ್ಸಿಪಾಲ್ಟಿ ಇರ್ಬೇಕಲ್ಲ ಇಂಥವ್ರನ್ನ ಹೇಳಕ್ಕೆ.
ಹೌದು ಸರ್, ಆಯ್ತು.
ಆಗದಲ್ಲ. ನೀವು
ಆಯ್ತು, ಆಯ್ತು,
10 ವರ್ಷದಿಂದ 10 ವರ್ಷದಿಂದ ಯಾವತ್ತೂ ನೋಡಿಲ್ಲ.
ಗಲಾಟೆ
ಭಯ ಇರ್ಬೇಕು.
ಅಧ್ಯಕ್ಷರೇ, ನಮಗೂ ಒಂಥರ ಭಯ ಇರುತ್ತೆ, ಏನಾಗುತ್ತೋ ಏನೋ ಅಂತ ಹೇಳ್ಬಿಟ್ಟು.
ಮೈಕ್ಗಳು ಕೊಡಪ್ಪ, ಮೈಕ್ಗಳು ಕೊಡಪ್ಪ.
ಅದಕ್ಕೆ ನಮಗೂ ಒಂದು ಬಂದೋಬಸ್ತ್ ಕೇಳ್ತಾ ಇದೀವಿ. ದಯವಿಟ್ಟು ನಮಗೂ ಒಂದು ಬಂದೋಬಸ್ತ್ ಕೊಡಿ ಪೊಲೀಸ್.
ಒಬ್ಬೊಬ್ರು ಒಬ್ಬೊಬ್ರು ಒಬ್ಬೊಬ್ರು
ಆಯ್ತು, ಆಯ್ತು,
ದಯವಿಟ್ಟು ಕೊಡ್ಬೇಕು.
ಪಕ್ಕದಲ್ಲಿ ಇಡ್ರಿ.
ಆಯ್ತು, ಕೊಡೋಣ, ಕುತ್ಕೊಳ್ರಪ್ಪ.
ಇಲ್ಲಾಂದ್ರೆ ಮೀಟಿಂಗ್ ಶುರು ಮಾಡಲ್ಲ.
ಇವಾಗ ಅವರಿಂದ ತೊಂದ್ರೆ.
ತೊಂದ್ರೆ ಏನಿಲ್ಲ, ನಾವು
ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ. ಸರ್ಕಾರಕ್ಕೆ ಇಷ್ಟ ಆಯ್ತು.
ತೊಂದ್ರೆ
ಇಂಥ ಸಭೆ ಯಾವತ್ತೂ ನೋಡಿಲ್ಲ.
ಆಯ್ತು, ಕುತ್ಕೊಂಡು, ಆಯ್ತು, ಆಯ್ತು, ಕುತ್ಕೊಂಡು.
ಬಂದೋಬಸ್ತ್ ಕೊಡಿ ನಮಗೂ ಫಸ್ಟ್.
ಶೆಫೆ.
ಆಯ್ತು, ಮೈಕ್ಗಳು ಕೊಡಪ್ಪ.
ಲೇಡೀಸ್ಗೆ ಅಲ್ಲಿ ಪೊಲೀಸ್ ಬಂದೋಬಸ್ತ್ ಬೇಕು ನಮ್ಗೆ.
ನೀವೇ ಇಟ್ಕೊಳ್ತೀರ ಅದು.
ಈ ದಿನ ಸಭೆಯಲ್ಲಿ
ಇಲ್ಲ ಇಲ್ಲ, ಒಬ್ಬೊಬ್ರು ಪಕ್ಕದಲ್ಲಿ.
ಅಲ್ಲ ಅಧ್ಯಕ್ಷರೇ, ಪೊಲೀಸರು ಒಳಗಡೆ ಇಟ್ಕೊಂಡು ಸಭೆಗಳು ಮಾಡಂಗಿಲ್ಲ. ಪೊಲೀಸರು ಒಳಗಡೆ ಇಟ್ಕೊಂಡು ಸಭೆ ಮಾಡಂಗಿಲ್ಲ.
ಪ್ರಸಾದ್ ಅಂತ ಒಬ್ಬ ನೀರು ಸರಬರಾಜುದಾರರು ಮತ್ತು ಮುನ್ನಾರಾಯಣಪ್ಪ ಅಂತ ಇಬ್ಬರು ನೀರು ಸರಬರಾಜುದಾರರು ಮೃತಪಟ್ಟಿದ್ದಾರೆ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಯಾವತ್ತೂ ಅಷ್ಟೇ ಪೊಲೀಸ್
ಅವರ ಆತ್ಮಕ್ಕೆ ಶಾಂತಿ ಕೋರ್ಬೇಕಂತ ತಮ್ಮಲ್ಲಿ ನಾನು ಮನವಿ ಮಾಡ್ತೇನೆ.
ಅದು ಒಂದು ಏನಿದೆಯೋ ಜೀವ ಕೊಡಿ. ಅಧ್ಯಕ್ಷರು ಕೇಳ್ತಾ ಇರೋದು, ಅಧ್ಯಕ್ಷರು ಕೇಳ್ತಾ ಇರೋದು, ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಪೊಲೀಸ್ ಇಲಾಖೆ.
ನೀವು ಕಮಿಷನರ್, ಯಾವಾಗ್ಲೂ ನೀವು ಅಧ್ಯಕ್ಷರಾಗಿರೋದು? ಚಲಪತಿ ಅವ್ರ ಅಧ್ಯಕ್ಷರ? ಚಲಪತಿ ಅವ್ರ ಅಧ್ಯಕ್ಷರ? ಚಲಪತಿ ಅವ್ರ ಅಧ್ಯಕ್ಷರ? ಚಲಪತಿ ಅವ್ರ ಅಧ್ಯಕ್ಷರ? ನಾನ್ ಮಾತಾಡ್ತಾ ಇರೋದು ಅಧ್ಯಕ್ಷರಿಗೆ ಮಾತಾಡ್ಬೇಕಾಗಿರೋದು.
ಆಯ್ತು,
ನಾನ್ ಯಾರು ಅಧ್ಯಕ್ಷರು ಮಾತಾಡ್ತಾರೆ, ಉತ್ತರ ಕೊಡ್ಬೇಕಾಗಿರೋದು ಅಧ್ಯಕ್ಷರು. ಚಲಪತಿ ಯಾವಾಗ ಒಂದ್ ಕೆಲಸ ಮಾಡ್ರಿ, ಅವ್ರಿಗೆ ಕಳ್ಸ್ಬಿಡ್ರಿ, ಸಭೆ ನೀವೇ ಮಾಡ್ರಿ, ಮಾಡ್ರಿ. ನೀವು ಬಂದು ಕೂತ್ಕೊಂಡ್ರಿ. ಚಲಪತಿ ಅವ್ರ ಅಧ್ಯಕ್ಷರಾಗ್ಲಿ, ಚಲಪತಿ ಅವ್ರ ಅಧ್ಯಕ್ಷರಾಗ್ಲಿ,
ಹೇಳಿ ಸರ್.
ಕೊಟ್ಟಿದ್ದೀರಾ?
ಕಮಿಷನರ್ ಅಧ್ಯಕ್ಷರಾಗ್ಲಿ.
ಅಲ್ಲೇ ಕೇಳ್ಕೊಂಡಿದ್ದೀರಾ ಕೊಡಿ, ಅಲ್ಲೇ ಕೇಳ್ಕೊಂಡಿದ್ದೀರಾ ಕೊಡಿ.
ಮಾತಾಡಿ ಸರ್, ಹೇಳಿ ಹೇಳಿ
ಅಧ್ಯಕ್ಷ ಮಾತಾಡುವಾಗ ಚಲಪತಿ ಕಮಿಷನರ್, ಮುನ್ಸಿಪಲ್ ಕಮಿಷನರ್ ಅವರು
ಹೇಳಿ ಮಾತಾಡಿ ಸರ್, ಮಾತಾಡಿ.
ಮಾತಾಡಿದ್ರೆ ಸುದ್ದಿ ಮಾತಾಡೋದು ಕೇಳ್ಕೊಂಡ್ರಲ್ಲ.
ಮಾತಾಡಿ. ಒಂದು ಹೇಳಿ, ಮಾತಾಡಿ.
ಏನ್ ನಿಮ್ಮ ಹೆಸರು? ನಿಮ್ಮ ಹೆಸರು ಏನ್ ಸರ್? ಏನ್ ನಿಮ್ಮ ಹೆಸರು? ಏನ್ ನಿಮ್ಮ ಹೆಸರು ಸರ್?
ಹೇಳಿ.
ನಿಮ್ಮ ಹೆಸರು ಏನೇನ್ ಸರ್?
ಎಷ್ಟು
ನಿಮ್ಮ ಹೆಸರು ಏನೇನ್ರಿ?
ನೀವು ಮಾತಾಡಿ.
ಮುಜುಗರ ಏನ್ ಮುಜುಗರನ ನಿಮ್ಗೆ ಹೆಸರು ಹೇಳಕ್ಕೆ?
ಜಗನ್ನಾಥ.
ಚಲಪತಿ ಏನು? ಚಲಪತಿ ಅವರು ಯಾರು?
ಅವ್ರು ಕಮಿಷನರ್ ಪೌರಾಯುಕ್ತ.
ಆ ಯಾರ ಅಧ್ಯಕ್ಷತೆ ಕರೆದಿರೋದು ಸಭೆ?
ಪೌರಾಯುಕ್ತ. ನಮ್ಮ ಅಧ್ಯಕ್ಷತೆ ಇಲ್ಲ.
ನಿಮ್ಗೆ ಹೇಳುವಂತ ನೀವು ಉತ್ತರ ಕೊಡ್ಬೇಕು.
ಮಾತಾಡಿ.
ಚಲಪತಿ ಅವರೆಲ್ಲ ಮಾತಾಡೋದು ಇಲ್ಲಿ ಕೇಳಿ.
ಇವಾಗ ನಾವು ಕೆಲವು ನಾವು ಹೇಳ್ತೀವಿ.
ಸಭೆಗೆ ಫಸ್ಟ್ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ, ಅದನ್ನ ಕ್ಷಮೆ ಕೇಳಿ. ಸಭೆಗೆ ಅವೆಲ್ಲ ಕೇಳಲ್ಲ.
ಕೇಳಿ, ಕ್ಷಮೆ ಕೇಳಿ.
ಕ್ಷಮೆ ಕೇಳಿ.
ಕ್ಷಮೆ ಕೇಳಿ ಸರ್.
ಕ್ಷಮೆ ಕೇಳಿ. ಹಂಗೆಲ್ಲ ಆಗಲ್ಲ.
ಆಚೆ ಎಷ್ಟು ಬಕ್ರಾಗಳು ಮಾಡ್ತಾ ಇರ್ಬೋದು ನೀವು?
ನಾವ್ ಹಂಗೆಲ್ಲ ಹೇಳಿಲ್ಲ.
ಆ ಭಾಷೆಯಲ್ಲಿ ಯಾಕೆ ಮಾತಾಡ್ತೀಯಪ್ಪ?
ಏ, ಪೊಲೀಸ್ ಮಾತಾಡ್ತೀರಾ?
ಅಧ್ಯಕ್ಷರೇ, ಅಧ್ಯಕ್ಷರೇ, ಹೇಳಿದ್ರೆ ಸದಸ್ಯ ಓರಲ್ ಆಗಿ ಹೇಳಿದ್ದಾರೆ ಅಂತ ಹೇಳಿ ಸ್ಟಾರ್ಟ್ ಮಾಡಿ ಮೀಟಿಂಗು. ಅದಕ್ಕೆ ಯಾಕೆ ಹಿಂಗ್ ಮಾಡ್ತಾ ಇದ್ದೀರಾ?
ಸಭೆ ತಪ್ಪು ಮಾಹಿತಿ ಕೊಟ್ಟಿದ್ದಾರಾ ಇಲ್ವಾ?
ಎಲ್ಲ ಸದಸ್ಯರ ಏನು ಗೊತ್ತಣ್ಣ, ತಮ್ಮ ಇಂಟ್ರೆಸ್ಟ್ ಸದಸ್ಯರ ಇಂಟ್ರೆಸ್ಟ್ ಇಂದ ಎಲ್ಲಾರ್ನು RSS ಸಿಬ್ಬಂದಿನ ಅದು ಏನ್ ದೊಡ್ಡ ವಿಚಾರ ಅಲ್ಲ.
ಇಲ್ವಾ? ತಪ್ಪು ಮಾಹಿತಿ ಕೊಟ್ಟಿದ್ದಾರಾ ಇಲ್ವಾ? ತಪ್ಪು ಮಾಹಿತಿ ಕೊಟ್ಟಿದ್ದಾರಾ ಇಲ್ವಾ?
ಇದೆ, ಇದೆ, ಇದೆ.
ಎಲ್ಲ ಆಗಲ್ಲ.
ಸದಸ್ಯರೇ, ಒಂದ್ ನಿಮಿಷ ಇರಿ ಸರ್, ಪ್ಲೀಸ್.
ಸಭೆ ಮಾಡೋಣ.
ಅಧ್ಯಕ್ಷರೇ,
ಇವಾಗ
ಈಗಲೂ ಪೊಲೀಸ್ ಸಿಬ್ಬಂದಿ ಕೂತಿದ್ದಾರೆ. ಈಗಲೂ ಪೊಲೀಸ್ ಸಿಬ್ಬಂದಿಗಳು ಕೂತಿದ್ದಾರೆ.
ಯಾವ ರೂಲ್ಸ್ ಕಟ್ಟಿಲ್ಲ.
ಪ್ಲೀಸ್ ನೋಡಿ, ಅವರು ಕೂಡ ಪೊಲೀಸ್ ಸಿಬ್ಬಂದಿ ಆಗಿದ್ದಾರೆ. ಅವರು ಕೂಡ ಪೊಲೀಸ್ ಸಿಬ್ಬಂದಿ ಆಗಿದ್ದಾರೆ. ಯಾಕೆ ಇದು ಕಣ್ಮುಚ್ಚಾಲೆ? ಅಧ್ಯಕ್ಷರೇ, ಯಾಕೆ ಕಣ್ಣು ಮುಚ್ಚಾಲೆ? ಅಲ್ಲಿದ್ದಾರಲ್ರಿ, ಅಲ್ಲಿದ್ದಾರಲ್ರಿ, ಅಲ್ಲಿದ್ದಾರಲ್ರಿ.
ಎಲ್ಲರೂ ಹಾಜರಿದ್ದಾರೆ. 32 ಜನನೂ ಹಾಜರಿ, 31 ಹಾಜರಿದ್ದಾರೆ. ಇಲ್ಲ, ಈಗಿನ ಬರ್ತಾ ಇದೆ.
బాక్స్ ఎక్కువ బయటనా? ఇక్కడ చూడనా ఇక్కడ.
ಹಂಗೆ ರೈಟ್ ಸೈಡ್ ಹೋಗಿ, ರೈಟ್ ಸೈಡ್, ರೈಟ್ ಸೈಡ್.